ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಸಾರರೂಪದ ಪರಿಚಯ. ನಾವು ಎಲ್ಲಿದ್ದೇವೆ? ಅವರ ಸುಪುತ್ರ ಶ್ರೀ ವಾಮನ ಬೇಂದ್ರೆಯವರು ಬರೆದಂಥ ಅವರ ಜೀವನ ಪರಿಚಯ. ಏನಾಗಿದೆ ಅಂದರೆ, ಅಲ್ಲೇ ಪುಣಾದಲ್ಲೇ ಅವರು BA ಅಭ್ಯಾಸ ಮಾಡಲಿಕ್ಕೆ ಹೋಗಿರ್ತಾರೆ. ಅಲ್ಲೇ ಏನಾಯಿತು ಎಂಬುದನ್ನು ನಾನು ಓದ್ತಾ ಇದ್ದೇನೆ. ಬಾಬುರಾವ್ ಭಿಡೆಯವರ ಸಹವಾಸದಿಂದ ಬೇಂದ್ರೆಯವರು ಹಿಂದಿ ಕಾವ್ಯ, ಹಿಂದಿ ಗ್ರಂಥಗಳನ್ನು ಓದಿ ತಿಳಿದುಕೊಳ್ಳುವುದನ್ನು ರೂಢಿಸಿಕೊಂಡರು. ಬಾಬುರಾವ್ ಭಿಡೆ ಜ್ಯೋತಿಷ್ಶಾಸ್ತ್ರದ ಅಭ್ಯಾಸವನ್ನು ಅವರಲ್ಲಿ ಮಾಡಿದ್ದರು. ಅವರೇ ಬೇಂದ್ರೆಯವರ ಜನ್ಮಪತ್ರಿಕೆ ನಿರ್ಣಯ ಮಾಡಿಕೊಟ್ಟರು. <laughs> ಆ ಸಹವಾಸದ ಫಲವಾಗಿ ಬೇಂದ್ರೆಯವರು ಜ್ಯೋತಿಷ್ಶಾಸ್ತ್ರವನ್ನೇ ಆಳವಾಗಿ ಅಭ್ಯಾಸ ಮಾಡಿದರು. 4 ವರ್ಷಗಳಲ್ಲಿ ಬೇಂದ್ರೆಯವರು ಕಾವ್ಯ, ಶಾಸ್ತ್ರ, ವಿಜ್ಞಾನ, ರಾಜಕಾರಣ, ತತ್ವಜ್ಞಾನ ಯಾವುದೇ ವಿಷಯವಿರಲಿ, ಎಂಥ ಎಂಥ ಗೆಳೆಯರು ಸಿಗುತ್ತಾರೋ ಅವರ ಜೊತೆಗೂಡಿ ಆ ಆ ವಿಷಯವನ್ನು ಆಳವಾಗಿ ಅಭ್ಯಾಸ ಮಾಡುವುದು, ಆ ವಿಷಯ ಕುರಿತು ನಿರರ್ಗಳವಾಗಿ ಮಾತನಾಡುವುದನ್ನು ರೂಢಿಸಿಕೊಂಡು ಬಿಟ್ಟರು. ಅದೇ ಇಂದಿಗೂ ಬೇಂದ್ರೆಯವರ ಸ್ಥಾಯಿ ಭಾವವಾಗಿದೆ. ಮಾತನಾಡುವುದರಿಂದಲೇ ರಸೋದ್ಭವ, ರಸಸೃಷ್ಟಿ ಮತ್ತು ಭಾವಕ್ಕೆ ಶಾಂತಿ. ಯಾವುದೇ ಕಾವ್ಯದೊಳಗಿನ ಒಂದು ಪದ್ಯವನ್ನು ಕುರಿತು ತಾಸುಗಟ್ಟಲೆ ಬೇಂದ್ರೆಯವರು ಮಾತನಾಡುತ್ತಿದ್ದರು. ಇವರ ಜೊತೆಯ ಅಭ್ಯಾಸದ ವಿದ್ಯಾರ್ಥಿಗಳು ಬೇಂದ್ರೆಯವರನ್ನು ತಡೆಯುತ್ತಿದ್ದರು. ಇಷ್ಟು ವಿಸ್ತಾರ ಪರೀಕ್ಷೆಗೆ ಬೇಕಿಲ್ಲ, ಕಾವ್ಯಾಭ್ಯಾಸ ಬೇಗ ಬೇಗ ಮುಗಿಸೋಣ ಎನ್ನುತ್ತಿದ್ದರಂತೆ. ಜೊತೆಯ ಗೆಳೆಯರ ದೃಷ್ಟಿ ಪರೀಕ್ಷಾ ದೃಷ್ಟಿಯಾದರೆ ಬೇಂದ್ರೆಯವರದು ಪಾತಾಳಗರಡಿಯ ದೃಷ್ಟಿ. ಆ ಕಾಲದಲ್ಲಿ ಬೇಂದ್ರೆಯವರು ಕನ್ನಡ, ಮರಾಠಿ, ಸಂಸ್ಕೃತ ಮತ್ತು ಇಂಗ್ಲೀಷ್ನಲ್ಲಿ ಸಹಜವಾಗಿ ಕವನಗಳನ್ನು ರಚಿಸತೊಡಗಿದರು. ಪುಣೆಯೊಳಗಿನ ಬೇಂದ್ರೆಯವರ ಸ್ನೇಹಿತರಿಗೆ ಬೇಂದ್ರೆಯವರ ಬೆಳವಣಿಗೆ ಆಶ್ಚರ್ಯವನ್ನುಂಟು ಮಾಡಿದರೆ, ಪುಣೆಯಲ್ಲಿಯ ಕನ್ನಡಿಗ ಸ್ನೇಹಿತರಿಗೆ ಬೇಂದ್ರೆಯವರ ಬಗ್ಗೆ ಹೆಮ್ಮೆ, ಅಭಿಮಾನ ಮೂಡಿತು. ನಮ್ಮ ಧಾರವಾಡದ ಬೇಂದ್ರೆ ಪುಣೆಯ ಜನರನ್ನು ಗೆದ್ದ ಎಂಬ ಅಭಿಮಾನ ಮೂಡುವುದು ಸಹಜವೂ ಆಗಿತ್ತು. ಆ ಕಾಲದಲ್ಲಿ ಪುಣೆಯಲ್ಲಿ ಕರ್ನಾಟಕ ಸಂಘವಿತ್ತು. ಅಲ್ಲಿ ಬೇಂದ್ರೆಯವರ ಕವಿತಾ ವಾಚನವಾಯಿತು.
ಮೋರೋಬಾಬಾ ದಾದಾ ವಾಡೆಯಲ್ಲಿ ಆದ ಬೇಂದ್ರೆಯವರ ಪ್ರಥಮ ಕವಿತಾ ವಾಚನದ ಪ್ರಭಾವವು ಬೇಂದ್ರೆಯವರ ಕಾವ್ಯಗುಣದ ಮೊದಲನೆಯ ವಿಜಯ ಪತಾಕೆ. ಪುಣೆಯ ಡೆಕ್ಕನ್ ಕಾಲೇಜಿನ ಕರ್ನಾಟಕ ಸಂಘದಲ್ಲಿ 1913ರಲ್ಲಿ ಸ್ನೇಹ ಸಮ್ಮೇಳನವಿತ್ತು. ಆ ಸಂಘದಲ್ಲಿ ರುಕ್ಮಾಂಗದರಾವ್ ದೇಶಪಾಂಡೆ, ಮೊಹರೆ, ದಾತಾರ್, ಕರಂಕರ್, ಮಂಗಳಕಡೆ, ಸಾಲಿ ವೆಂಕಟ ರಾಮಚಂದ್ರರಾವ್ ಮೊದಲಾದ ಅನೇಕರು ಧಾರವಾಡದ ಕಡೆಯವರಾಗಿದ್ದರು. ಅವರೆಲ್ಲ ಸೇರಿ ಬೇಂದ್ರೆಯವರನ್ನು ಸ್ನೇಹ ಸಮ್ಮೇಳನದ ಮುಖ್ಯ ಅತಿಥಿಗಳನ್ನಾಗಿ ಆಮಂತ್ರಿಸಿ ಅವರಿಂದ ಕವಿತಾ ವಾಚನಗಳನ್ನು ಮಾಡಿಸಿದರು. ಕವಿತೆಗಳನ್ನು ಕೇಳಿ ಮೆಚ್ಚಿದರು. ಧಾರವಾಡದತ್ತ ಬೇಂದ್ರೆಯವರ ಕಾವ್ಯವಾಚನದ ಸುದ್ದಿ ಹಬ್ಬತೊಡಗಿತು. 1914ರಿಂದ 1918ರವರೆಗಿನ ಕಾಲ ಬೇಂದ್ರೆಯವರ ಜೀವನ ಆಶ್ರಯ ಜೀವನ. ಆಶ್ರಯ ಜೀವನ. ಕಕ್ಕನಿಗೆ ಆರ್ಥಿಕ ದೃಷ್ಟಿಯಿಂದ ಭಾರವಾಗಬಾರದು, ತಮ್ಮ ಪಾಲನೆ ಪೋಷಣೆ ಕಕ್ಕ ಮಾಡಲು ಒಪ್ಪಿದ್ದೇ ದೊಡ್ಡದು ಎಂಬ ಮನೋಭಾವನೆ ಬೇಂದ್ರೆಯವರಿಗೆ ಇತ್ತು. ಆದುದರಿಂದ ಅವರು ಇನ್ನುಳಿದ ಸರಿಕರಾದ ವಿದ್ಯಾರ್ಥಿಗಳಂತೆ ಹಣವನ್ನು ವೆಚ್ಚ ಮಾಡುತ್ತಿರಲಿಲ್ಲ, ಎಂಥ ಚಟಕ್ಕೂ ಮನಗೊಡಲಿಲ್ಲ. ಹೀಗಾಗಿ ಬೇಂದ್ರೆಯವರ ವೈಯಕ್ತಿಕ ಖರ್ಚು ಶೂನ್ಯ, ಮನೋರಂಜನೆಗಾಗಿ ವೆಚ್ಚ ಶೂನ್ಯ. ಹಣವನ್ನು ಗಳಿಸುವುದಿಲ್ಲ ಎಂದ ಮೇಲೆ ಹಣವನ್ನು ಖರ್ಚು ಮಾಡುವ ಅಧಿಕಾರ ತಮಗಿಲ್ಲ ಎಂಬುದು ಅವರ ಮನಸ್ಸು ಹೇಳಿರಬೇಕು. ಅದಲ್ಲದೆ ಕೈಗೆ ಬಂದ ಹಣವನ್ನು ಉಳಿಸಿಕೊಳ್ಳುವುದೇ ಒಂದು ಅರ್ಥದಲ್ಲಿ ಹಣ ಗಳಿಸಿದಂತೆ ಎಂಬ ಸಿದ್ಧಾಂತಕ್ಕೆ ಅವರು ಬಂದಂತೆ ತೋರುತ್ತದೆ. ಹೀಗಾಗಿ ಅವರಿಗಾಗಿ ಯಾರಾದರೂ ಹಣ ಕೊಟ್ಟರೆ ಅದನ್ನು ಖರ್ಚು ಮಾಡದೆ ತಾಯಿಗೇ ಕೊಟ್ಟು ಬಿಡುತ್ತಿದ್ದರು. ತಾರುಣ್ಯದಲ್ಲಿ ಇಂಥ ಮನೋವೃತ್ತಿ ಆಗುವುದು ಕಷ್ಟ. ವೈಯಕ್ತಿಕವಾಗಿ ಹಣವನ್ನು ಮನೋರಂಜನೆಗಾಗಿ ಖರ್ಚು ಮಾಡದೇ ಇರುವುದು ಹೇಗೆ ಎಂಬ ಪ್ರಶ್ನೆಗೆ ಬೇಂದ್ರೆಯವರ ಉತ್ತರ ಗೆಳೆಯರ ಸಹವಾಸದಲ್ಲಿ, ಗ್ರಂಥಗಳ ವಾಚನಗಳಲ್ಲಿ, ಕವನಗಳ ರಚನೆಗಳಲ್ಲಿ ಎಂದಿತ್ತು ಎಂದು ತೋರುತ್ತದೆ. ಆದುದರಿಂದ ಅವರು ಗೆಳೆಯರಿಂದ ಸುತ್ತುವರಿಯಲ್ಪಟ್ಟುತ್ತಿದ್ದರು. ಸೂರ್ಯವಂಶಿಯವರು ಲಕ್ಷ್ಮೀಶ ಮತ್ತು ಸರ್ವಜ್ಞ ತಂದುಕೊಟ್ಟರೆ, ಶ್ರೀಧರ್ ಖಾನೋಳ್ಕರ್ ಅವರು ಶ್ರೀ ಅರವಿಂದರ ಆರ್ಯಪತ್ರಿಕೆ ತಂದುಕೊಡುತ್ತಿದ್ದರು. ಇನ್ನುಳಿದ ಗೆಳೆಯರೂ ಗ್ರಂಥಗಳನ್ನು ಕೊಡುತ್ತಿದ್ದರು. ಈ ಗ್ರಂಥ ಸಹಾಯಕ್ಕೆ ಬೇಂದ್ರೆಯವರು ಕೊಡುತ್ತಿದ್ದ ಪ್ರತಿಫಲ ಯಾವುದು ಅಂದರೆ, ಆ ಗ್ರಂಥವಾಚನದಿಂದ ತಮಗಾದ ಆನಂದವನ್ನು ಗೆಳೆಯರ ಮುಂದೆ ಅಭಿವ್ಯಕ್ತಪಡಿಸುವುದು.
ಬೇಂದ್ರೆಯವರ ಗೆಳೆಯರೆಲ್ಲ ಪುಸ್ತಕ ಪ್ರಿಯರೇ. ಈ ಪುಸ್ತಕ ಪ್ರೀತಿಯ ಮೂಲಕ ಸರ್ಕಾರಿ ಕೃಷ್ಣನವರ ಗ್ರಂಥಾಲಯ ಕೊಳ್ಳುವ ಪ್ರೇರಣೆ ಆಯಿತು ಶಾರದಾ ಮಂಡಲದವರಿಗೆ. 1917ರ ಸೂಟಿಗೆ ಧಾರವಾಡಕ್ಕೆ ಬೇಂದ್ರೆಯವರು ಬಂದಾಗ ನರಗುಂದಕ್ಕೆ ಹೋಗಿ ವಧು ಪರೀಕ್ಷೆ ಮಾಡಿದರು. ವಧುವಿನ ಜನ್ಮ ಪತ್ರಿಕೆಯನ್ನು ತಮ್ಮ ಜನ್ಮ ಪತ್ರಿಕೆಯೊಂದಿಗೆ ತುಲನಾತ್ಮಕವಾಗಿ ನೋಡಿದರು. ತಮ್ಮ ರಾಶಿ ಸಿಂಹ, ವಧುವಿನ ಲಕ್ಷ್ಮೀ ರಾಶಿ ವೃಶ್ಚಿಕ. ಸಿಂಹ ಮತ್ತು ವೃಶ್ಚಿಕ ರಾಶಿ ಮಾನಸಿಕ ಸಂಬಂಧ ಅಷ್ಟು ಸರಿ ಹೋಗದು, ವಿಚಾರಗಳ ಜಗ್ಗಾಟವಾದೀತು ಎಂದು ಕಂಡರು. ಆದರೆ ಈ ವಿಷಯವಾಗಿ ತಾಯಿಯೊಂದಿಗೆ ಏನೂ ಚರ್ಚಿಸದೆ ತಮ್ಮ BA ಕೊನೆಯ ವರ್ಷದ ಅಭ್ಯಾಸದತ್ತ ಬೇಂದ್ರೆಯವರು ಸಂಪೂರ್ಣ ಲಕ್ಷ್ಯ ಕೊಟ್ಟರು. 1918ಕ್ಕೆ BA ಪರೀಕ್ಷೆ ಮುಗಿಯಿತು. BA ಪರೀಕ್ಷೆ ಮುಗಿದರೆ, ಒಂದು ಕೆಲಸ ಕೊಡಿಸಿದರೆ ತಮ್ಮ ಜವಾಬ್ದಾರಿ ಮುಗಿಯಿತು ಎಂಬ ಮನೋಭಾವ ಕಕ್ಕನದು ಆಗಿರಬೇಕು. ಬೇಂದ್ರೆಯವರು ಪುಣೆಯಲ್ಲಿಯ ಬೆಳವಣಿಗೆಯನ್ನು ಕಂಡು ಕಕ್ಕನವರಿಗೆ ಆನಂದವೂ ಆಗಿತ್ತು. ಬೇಂದ್ರೆಯವರಿಗೆ ಒಂದು ಸರ್ಕಾರಿ ನೌಕರಿ ಸಿಕ್ಕಿಬಿಟ್ಟರೆ ಸಾಕು ಎಂದು ತಾಯಿ ಅಂಬಕ್ಕ ಬಯಸುತ್ತಿದ್ದರು. ಅಷ್ಟರಲ್ಲಿ ಬೇಂದ್ರೆಯವರಿಗೆ ಧಾರವಾಡದಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ ಎಂದು ತಿಳಿಯಿತು. BA ಪರೀಕ್ಷೆ ಮುಗಿಯುವುದೊಂದೇ ತಡ, ಬೇಂದ್ರೆಯವರು ಧಾರವಾಡಕ್ಕೆ ಬಂದರು. ಸಾಹಿತ್ಯ ಸಮ್ಮೇಳನವಾಯಿತು. ಬೇಂದ್ರೆಯವರ ಕವಿತಾ ವಾಚನ ಕೂಟಗಳಾದವು. ಧಾರವಾಡದಲ್ಲಿ ಮುದುವೀಡು ಕೃಷ್ಣರಾವ್, ಕಡಪ ರಾಘವೇಂದ್ರರಾವ್, ಆಲೂರು ವೆಂಕಟರಾವ್ ಮೊದಲಾದ ಹಿರಿಯರನ್ನು ಬೇಂದ್ರೆಯವರ ಕಾವ್ಯರೀತಿ ಮೆಚ್ಚಿಸಿತು. ಧಾರವಾಡ ದತ್ತಾತ್ರೇಯ ಗುಡಿಯ ದರ್ಶನಕ್ಕೆ ಹೋಗುವುದು ರೂಢಿ. ಹಾಗೆ ಬೇಂದ್ರೆಯವರ ದೇವರ ದರ್ಶನ ಪಡೆದು ಗುಡಿಯ ಕಟ್ಟೆಯ ಮೇಲೆ ಕುಳಿತಿದ್ದರು. ಬೇಂದ್ರೆಯವರ ಶಾಲಾಭ್ಯಾಸ ಕಾಲದ ಶಿಕ್ಷಕರಾದ ಗುತ್ತಲ ಮಾಸ್ತರರ ಭೇಟಿಯಾಯಿತು. ಅವರು ಬೇಂದ್ರೆಯವರ ಕಾವ್ಯ ಪ್ರಭಾವವನ್ನು ಕೇಳಿ ಬೇಂದ್ರೆಯವರು ವಿಕ್ಟೋರಿಯಾ ಹೈಸ್ಕೂಲಿನಲ್ಲಿ ಶಿಕ್ಷಕರಾಗಿ ಬರಬೇಕೆಂದು ಆಮಂತ್ರಿಸಿದರು. ಬೇಂದ್ರೆಯವರಿಗೆ ಹಿಡಿಸಲಾರದಷ್ಟು ಸಂತೋಷವಾಯಿತು, ಆನಂದವಾಯಿತು. ಶಾರದಾ ಮಂಡಲದ ಗೆಳೆಯರು ಕೂಡಿಕೊಂಡು ಒಂದು ಅತ್ಯುತ್ತಮ ಶಾಲೆ ತೆಗೆಯಬೇಕು, ಆದರ್ಶ ಶಿಕ್ಷಕರಾಗಬೇಕು ಎಂಬ ಕನಸು ಕಾಣುತ್ತಿದ್ದ ಬೇಂದ್ರೆಯವರಿಗೆ ವಿಕ್ಟೋರಿಯಾ ಹೈಸ್ಕೂಲಿನ ಶಿಕ್ಷಕ ವೃತ್ತಿ ಸಹಜವಾಗಿ ಸಿಕ್ಕದ್ದು ದೈವ ಸಹಾಯದ ಅರಿವನ್ನುಂಟು ಮಾಡಿತು. BA ಪರೀಕ್ಷೆಯ ಫಲಿತಾಂಶ ತಿಳಿಯುವ ಮೊದಲೇ ಬೇಂದ್ರೆಯವರು ಶಿಕ್ಷಕರಾಗಿ ನಿಯಮಿಸಲ್ಪಟ್ಟರು. ಬೇಂದ್ರೆಯವರು ಪುಣೆಗೆ ಹೋಗಿ ತಮ್ಮ ತಾಯಿ, ತಮ್ಮ ಇವರನ್ನು ಕರೆದುಕೊಂಡು ಬಂದು ಮತ್ತೆ ಧಾರವಾಡದ ಕಾಮನಕಟ್ಟೆಯಲ್ಲಿ ಮನೆ ಮಾಡಿದರು.
Shantakavi, Venkatarangokutti, Garaga Siddalingappa, Rao Saheb Malapur, native general library, Vidyavardhaka Sangha, Aluru Venkatarao ರಾಷ್ಟ್ರೀಯ ಚಳವಳಿ, ರಾಜಪುರೋಹಿತರ ಇತಿಹಾಸ ಸದ್ಬೋಧನೆ, ಆಂಧ್ರ ಛಾಯೆಯಲ್ಲಿ ಬೆಳೆದು ಧಾರವಾಡಕ್ಕೆ ಬಂದ ಕಡಪ ರಾಘವೇಂದ್ರರಾವ್, ಮಹಾರಾಷ್ಟ್ರದಲ್ಲಿ ಬೆಳೆದು ಬಂದಂಥ ನರಗುಂದ ವಕೀಲರು ನಡೆಯುವ ಕ್ಷೇಮ ಮೊದಲಾದ ಪತ್ರಿಕೆ ಧಾರವಾಡದ ಸಾಮಾಜಿಕ ಜೀವನದ ಆಕರ್ಷಣೆಗಳಾಗಿದ್ದವು. ನಮಸ್ಕಾರ. ಮತ್ತು ನಾಳೆ ಮುಂದಕ್ಕೆ.